ನಮ್ಮ ಅಪ್ಪ ಅಮ್ಮನ ಮುಂದೆ ಹೆಗಲ ಮೇಲೆ ಕೈ ಹಾಕೊಂಡು ಬನ್ನಿ ಅಂತೇಳಿ, ನೀನು ಅಲ್ಲಿ ಪ್ರೀತಿಯಿಂದ ಮಾತಾಡ್ತೀನಿ ಅಂತೇಳಿ, ನಿನ್ನ ಮೇಲೆ ಪ್ರೀತಿ ಐತೆ ಅಂತೇಳಿ ನೀನು ಅನ್ಕೊಳಕ್ ಹೋಗ್ಬೇಡ ಏನು.
ಅಲ್ಲ, ನೀವು ಪ್ರೀತಿ ಇಲ್ಲನೇ ಈ ರೀತಿ ಎಲ್ಲ ಕೈ ಹಾಕಿ ನನ್ನನ್ನು ಕರ್ಕೊಂಬಂದ್ರ?
ಮೊದಲ ಕಡೆ ಸರಿದ್ಬಿಡು ನನ್ನ ಕೈಯಿಂದ. ಅದು ಪ್ರೀತಿ ನಿನ್ನ ಮೇಲೆ. ಹಾಂ, ಅದು ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ನನಗೆ ಪ್ರೀತಿ ಇಲ್ಲ. ನಿನಗೇನು ಹೇಳಿ ನಾನು ನಿನ್ನೆ ಆದರೂ ಹೇಳೇನೇ ಇಲ್ಲ ನಾನು. ಅವ್ರ ಮುಂದೆ ನಾನು ಬರೀ ಗಂಡ ಹೆಂಡತಿ ಅನ್ನೋ ರೀತಿ ನಾಟಕ ಮಾಡ್ತೀನಿ ಅಷ್ಟೇ. ಅದನ್ನ ಬಿಟ್ಟು ನಿನ್ನ ಮೇಲೆ ನನಗೆ ಯಾವುದೇ ರೀತಿಯಾದ ಫೀಲಿಂಗ್ಸ್ ಇಲ್ಲ. ಇದನ್ನ ನಿನ್ನ ಮನಸ್ಸಲ್ಲಿ ಇಟ್ಕೋ, ನಿನ್ನ ಮೈಂಡಲ್ಲಿ ಇಟ್ಕೋ.
ಅಂದ್ರೆ ನಾನು ನಿಮ್ಮ ಹೆಂಡತಿ ಅಲ್ಲ ಅಂತ ನಿಮ್ಮ ಮಾತಿನ ಅರ್ಥ.
ನೀನು ನೋಡೋಕೆ ಹೆಂಡ್ತಿನ, ಆದ್ರೆ ನಿಂಗೆ ಕೊರಳಿಗೆ ತಾಳಿ ಕಟ್ಬಿಟ್ಟನು, ಏನು ಮಾಡೋಕೆ ಆಗಂಗಿಲ್ಲ. ನೀನು ಹೆಂಡ್ತಿನ, ಆದ್ರೆ ಮಾತ್ರ ನಾನು ಮನಸಾರೆ ನಿನ್ನನ್ನು ಒಪ್ಕೊಂಡಿಲ್ಲ ಅಷ್ಟೆ.
ಯಾಕೆ ನೀವು ನನ್ನ ಮನಸ್ಸಲ್ಲಿ ಒಪ್ಕೊಂಡಿಲ್ಲ? ನನಗೇನು ಕಡಿಮೆ ಆಗೈತಿ ಅದನ್ನಾದರೂ ಹೇಳ್ರಿ. ನಾನು ಏನು ಚೇಂಜ್ ಮಾಡ್ಕೋಬೇಕು ಅದನ್ನಾದರೂ ಹೇಳ್ರಿ. ನಾನು ಏನು ಕಲಿಬೇಕು, ನಾನು ಏನು ಮಾಡಬೇಕು, ನಿಮ್ಗೆ ಇಷ್ಟ ಆಗೋ ರೀತಿ ನಾನು ಹೆಂಗಿರಬೇಕು ಅನ್ನೋದನ್ನಾದ್ರೂ ಹೇಳ್ರಿ ನೀವು. ನಾನು ಹಾಗೆ ಇರ್ತೀನಿ, ಹಂಗಿರೋದಕ್ಕೆ ಟ್ರೈ ಆದರೂ ಮಾಡ್ತೀನಿ ರೀ.
ನೀನು ಟ್ರೈ ಮಾಡೋದು ಬೇಕಾಗಿಲ್ಲ. ನೀನು ಯಾವಾಗೂ ನನ್ನ ಮನಸ್ಸಲ್ಲಿ ನೀನು ಬರೋಕ್ಕೆ ಸಾಧ್ಯನೂ ಇಲ್ಲ. ಅರ್ಥ ಮಾಡ್ಕೊ. ಒಂದ್ಸರಿ ನಿನಗೆ ಹೇಳ್ತೇನೋ ಅದನ್ನು ನೀನು ಅರ್ಥ ಮಾಡ್ಕೊಂಡು ಇರಕ್ಕೆ ಕಲ್ಕೊ. ನೀನು ಹೆಂಗಾದರೂ, ನೀನು ಹೆಂಗೆ ಚೇಂಜ್ ಆದರೂ ನನಗೆ ನೀನು ಇಷ್ಟ ಆಗಲ್ಲ, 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 ಆಗಲ್ಲ. ಯಾಕಂದ್ರೆ ನನಗೆ ನಮ್ಮಮ್ಮ ಇಷ್ಟ ಇಲ್ದವ್ರು ಮದ್ವೆ ಮಾಡಿದಾಳೆ. ನನಗೆ ಬೇಡ, ಇವಾಗ ಮದ್ವೆ ಬೇಡ, ಇವಾಗ ಮದ್ವೆ ಬೇಡ ಅಂತ 10 ಸರಿ ಹೇಳೀನಿ ನಾನು. ಆದರೂ ಅವ್ರು ಕೇಳ್ದನ ನೀನು ತೊಗೊಂಬಂದು ನನಗೆ ಗಂಟು ಹಾಕ್ಬಿಟ್ರು, ಹಳ್ಳಿ ಗುಗ್ಗನ್ ತೊಗೊಂಬಂದ್ಬಿಟ್ಟು. ನಾನು ಏನು ಮಾಡಲಿ ಹೇಳು? ನನ್ನ ಜೀವನ ನಿನ್ನ ಮದುವೆ ಆಗ್ಬಿಟ್ಟು ಎಲ್ಲ ಎಕ್ಕುಟ್ಟು ಹೋಗ್ತಾ ಇದೆ.
ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತೀರಾ? ನಾನು ಅಂಥ ತಪ್ಪು ಏನು ಮಾಡಿದ್ದೀನಿ? ನನಗೇನು ಕಡಿಮೆ ಆಗಿದೆ? ಮತ್ತು ನನಗೆ ಯಾಕೆ ಮದುವೆ ಆಗಿ ನನ್ನ ಜೀವನನ ಹಾಳು ಮಾಡ್ತಾ ಇದ್ದೀರಾ? ಇಲ್ಲ, ನನ್ನ ಮದುವೆ ಆಗಬಾರ್ದಾಗಿತ್ತು. ನಿಮ್ಗೆ ಇಷ್ಟ ಆಗೋ ರೀತಿ ಹುಡುಗಿನ ನೀವು ಮದುವೆ ಆಗಬೇಕಾಗಿತ್ತು. ಅದನ್ನ ಬಿಟ್ಟು ನನ್ನ ಯಾಕೆ ಮದುವೆ ಆಗಿ ನನಗೆ ಯಾಕೆ ಈ ರೀತಿ ನೀವು ಶಿಕ್ಷಣ ಕೊಡ್ತಾ ಇದ್ದೀರಾ? ನನಗೂ ಆಸೆ, ಆಕಾಂಕ್ಷೆ, ಕನಸುಗಳು ಎಲ್ಲ ಇದೆ. ಅದನ್ನು ನನಗೆ ಈ ರೀತಿ ನೋಡ್ಕೊಳ್ಳೋಕೆ ಆಗತ್ತಿಲ್ಲ ರೀ.
ನಿನ್ನ ಆಸೆ ಕನಸುಗಳನ್ನ ತಗೊಂಡು ನಾನೇನು ಮಾಡಲಿ? ನನ್ನ ಆಸೆ ಕನಸುಗಳನ್ನ ಈಡೇರಿಲ್ಲ. ನಿನ್ನ ಆಸೆ ಕನಸುಗಳನ್ನ ಈಡೇರ್ಸಕ್ಕೆ ನಾನು ನಿನ್ನ ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನಾನು? ಏನು ನಿನ್ನ ಮನಸಾರೆ ಪ್ರೀತಿ ಮಾಡಿ ನಾನು ನಿನ್ನ ಮದುವೆ ಆಗಿದ್ದನು? ಇಲ್ಲ, ನಮ್ಮ ಅಪ್ಪ ಅಮ್ಮ ಹೇಳಿದ್ರಂತ ನಾನು ಮದುವೆ ಆಗಿದ್ದೆ. ನಿನ್ನ ಆಸೆ ಆಕಾಂಕ್ಷೆ ಏನೈತೆ ನೋಡು, ಅದು ನಮ್ಮ ಅಪ್ಪ ಅಮ್ಮನ ಹತ್ರ ಹೋಗಿ ಕೇಳು, ಅವರೆಲ್ಲ ಈಡೇರಿಸ್ತಾರೆ. ಅದನ್ನ ಬಿಟ್ಟು ನನ್ನಂತಕ್ಕೆ ನೀ ಕೇಳಿದ್ರೆ ಯಾವುದೇ ರೀತಿಯಾದ ನಿನ್ನ ಆಸೆಗಳು ಈಡೇರೋದಿಲ್ಲ. ಅದನ್ನ ತಿಳ್ಕೊ. ನಾನು ನಿನಗೆ ನಾನು ಇವಾಗ ನಕ್ಕೊಂತ ಹೇಳ್ತಾ ಇದ್ದೀನಿ, ನಿಂಗೆ ಸಿಟ್ಟಿಲಿ ಹೇಳತ್ತಿಲ್ಲ. ಅದನ್ನಾದ್ರೂ ಅರ್ಥ ಮಾಡ್ಕೋ. ಸಿಟ್ಟಿಲಿ ಹೇಳಿದ್ರು ನೀನು ಅರ್ಥ ಮಾಡ್ಕೊಂಗಿಲ್ಲ, ನಕ್ಕೊಂತ ಹೇಳಿದ್ರು ಅರ್ಥ ಮಾಡ್ಕೊಳಕ್ ಆಗಂಗಿಲ್ಲ ಅಂದಮೇಲೆ ನನಗೆ ಏನು ಮಾಡೋಕೆ ಆಗಂಗಿಲ್ಲ. ಇದನ್ನ ಮಾತ್ರ ಯೋಚನೆ ಮಾಡು.
ಒಂದು ಫ್ರೆಂಡ್ ಆಗಾದ್ರೂ ನನ್ನ ಜೊತೆ ನೀವು ನಕ್ಕೊಂತ ಮಾತಾಡ್ಬೋದಲ್ಲ, ಯಾಕ್ರಿ ನನ್ನ ಇಷ್ಟೊಂದು ದ್ವೇಷ ಮಾಡ್ತೀರಾ? ಅಂತ ತಪ್ಪು ನಾನು ಏನು ಮಾಡೀನಿ?
ನೀನೇನು ತಪ್ಪು ಮಾಡಿಲ್ಲ, ಆದರೆ ನಮ್ಮ ಅಪ್ಪ ಅಮ್ಮ ನಿನ್ನ ತೊಗೊಂಬಂದು ನನಗೆ ಗಂಟು ಹಾಕಿದಾರಲ್ಲ, ಅದ ದೊಡ್ಡ ತಪ್ಪಾಗೈತಿ. ನನಗೆ ನಿನ್ನ ಜೊತೆ ಎಲ್ಲ ಫ್ರೆಂಡಾಗಿ, ಹೆಂಡತಿಯಾಗಿ ಈ ರೀತಿ ಎಲ್ಲ ನಿನ್ನ ಜೊತೆ ನನಗೆ ಇರೋಕ್ಕಾಗಲ್ಲ. ನಾನು ಇರೋದ ಹಿಂಗೆ, ನಾನು ಅಡ್ಜಸ್ಟ್ ಮಾಡ್ಕೊಂಡಿರ್ತೇನೆ ಅಂದ್ರೆ ಇರು, ಇಲ್ಲ ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಡು.
ಅಲ್ಲ, ನೀವು ಈ ರೀತಿ ಅಂದ್ಬಿಟ್ರೆ ನಾನು ಮನೇಲಿ ಹೋಗಿ ಹೆಂಗೆ ಹೇಳಿ ನಮ್ಮ ಅಮ್ಮಂಗದು ನಾನು ಹೆಂಗೆ ಹೇಳಿ ನನ್ನ ಗಂಡ ನನ್ನ ಮನೆ ಬಿಟ್ಟು ಹೋಗೋಣ ಅಂತ ಹೇಳಿ?
ಹೇಗಾದರೂ ಹೇಳ್ಕೊ, ಅದು ನಿನ್ನ ಪ್ರಾಬ್ಲಮ್, ನನ್ನ ಪ್ರಾಬ್ಲಮ್ ಅಲ್ಲ. ನನ್ನ ಪ್ರಾಬ್ಲಮ್ಮು ನನಗೆ ತುಂಬಾ ಐತಿ. ಅದನ್ನ ಬಿಟ್ಟು ನಿನ್ನ ಪ್ರಾಬ್ಲಮ್ ನಂಗೆ ಸಾಲ್ವ್ ಮಾಡ್ಕೊತ ಇರೋಕ್ಕಾಗಂಗಿಲ್ಲ. ಇರ್ಬೇಕನ್ಸಿದ್ರೆ ಇಲ್ಲಿ ಇರು, ನಾನು ಇರೋದೇ ಹಿಂಗೆ. ಅದನ್ನ ಬಿಟ್ಟು ನಿನಗೆ ಸಹಿಸ್ಕೊಳಕ್ ಆಗಂಗಿಲ್ಲ ಅಂದ್ರೆ ನಿಮ್ಮ ಅಮ್ಮನ ಮನೆಗೆ ಹೋಗು, ಇಲ್ಲಿ ಬರೋದಕ್ಕೆ ಹೋಗಬೇಡ ಅಷ್ಟೇ ನೋಡು.
ನೀವು ಈ ರೀತಿ ಎಲ್ಲ ಮಾತಾಡಿದ್ರೆ ನನಗೆ ಭಾಳ ಬೇಜಾರಾಗತೈತ್ರಿ. ನಾನು ಅಂತ ತಪ್ಪು ಏನು ಮಾಡೀನಿ ಅಂತ ನನಗೆ ಅರ್ಥನೇ ಆಗತ್ತಿಲ್ಲ. ನಾನು ಮದುವೆ ಆಗಿರೋದು ಒಂದು ದೊಡ್ಡ ತಪ್ಪಾಗ್ಬಿಟ್ಟೈತಿ ಇವಾಗ ನನ್ನ ಜೀವನದಾಗ.
ನೀನು ಏನಾದರೂ ಅನ್ಕೋ, ಅದು ನಿನ್ನ ಪ್ರಾಬ್ಲಮ್ ಅಷ್ಟೇ.
ರೀ ರೀ ನಿಂತ್ಕೋರಿ ರೀ.
ನನ್ನ ಮಾತು ಕೇಳ್ರಿ ಸ್ವಲ್ಪ.
ಹೇಳೋದು ಕೇಳೋದು ಎಲ್ಲ ಮುಗೀತು. ಇದ್ರ ಮೇಲೆ ನಿನ್ನ ಇಷ್ಟ, ಇರ್ಬೇಕನ್ಸಿದ್ರೆ ಇರು, ಹೋಗ್ತಾನಂದ್ರೆ ಹೋಗ್ಬಿಡು. ಇಷ್ಟ ನಾನು ಹೇಳೋದು ಅಷ್ಟೇ.
ರೀ, ಹೋಗೇ ಬಿಟ್ರಲ್ಲ ಇವರು, ನಾನು ಏನು ಮಾಡಲಿ ಇವಾಗ? ಕಷ್ಟನೋ ಸುಖನೋ ಮದುವೆ ಅಂತೂ ಆಗಿದ್ದೀನಿ. ನಮ್ಮ ಅಮ್ಮಂಗ ನಾನು ಇಲ್ಲಿ ಛಲ ಇಲ್ಲ ಅಂತ ಹೇಳಿದ್ರೆ ಅವರು ಪಾಪ ಭಾಳ ಬೇಜಾರು ಮಾಡ್ಕೋತಾರ. ಎಷ್ಟಾದರೂ ನನಗೆ ಕಷ್ಟ ಬರಲಿ, ನಾನು ಅದನ್ನು ತಡ್ಕೊಂಡು ನಾನು ಇಲ್ಲೇ ಇರ್ತೀನಿ. ಆದ್ರೆ ತವ್ರ ಮನೆಗೆ ಮಾತ್ರ ನಾನು ಹೋಗಲ್ಲ. ಇದೇ ನನ್ನ ನಿರ್ಧಾರ ಆಗ್ಬಿಟ್ಟೈತಿ. ಎಷ್ಟು ಕಷ್ಟ ಬರ್ತೈತಿ ಕಷ್ಟ ಬರಲಿ, ಆದ್ರೆ ನಾನು ನಮ್ಮ ತಾಯಿಗೆ ಮಾತ್ರ ಇದನ್ನು ತೋರಿಸ್ಕೊಡೋದಿಲ್ಲ. ಯಾಕಂದ್ರೆ ನಾನು ಇದನ್ನು ಅವ್ರಿಗೆ ಹೇಳಿನಂದ್ರೆ ಪಾಪ ನಮ್ಮಮ್ಮ ಒಬ್ಬಾಕೆ ಇರ್ತಾಳು, ಆಕಿನೂ ಚಿಂತೆ ಮಾಡ್ತಾಳೆ, ಮೊದಲೇ ಹುಷಾರಿಲ್ಲ. ಎಷ್ಟು ಕಷ್ಟ ಬರಲಿ ಏನೇ ಆಗಲಿ ಬಂದಿದ್ದನ್ನ ನಾನು ಸಹಿಸ್ಕೊಂಡು ನನ್ನ ಜೀವನದಾಗ ನಾನು ಮುಂದೆ ಹೋಗ್ತೀನಿ. ಅದನ್ನು ಬಿಟ್ಟು ನಾನು ಅಂಜುಕೊಂಡು ನನ್ನ ತವ್ರ ಮನೆಗೆ ನಾನು ಹೋಗಲ್ಲ. ಇವ್ರನ್ನ ನಾನು ಹೆಂಗೆ ಸರಿದಾರಿಗೆ ತೊಗೊಂಬರ್ಬೇಕು ಹಂಗೆ ನಾನು ಒಂದಲ್ಲ ಒಂದಿನ ತೊಗೊಂಡು ಬಂದೇ ಬರ್ತೀನಿ. ಅಲ್ಲಿವರೆಗೂ ಆ ದೇವರು ಟೈಮ್ ಅನ್ನೋದು ಬರಬೇಕಲ್ಲ, ಟೈಮ್ ಅನ್ನೋದು ಬಂದಾಗ್ಲೇ ಅದು ಅವರು ಚೇಂಜ್ ಆಗ್ತಾರೋ, ನಾನು ಅನ್ನೋ ಹಾಗೆ ಅವರು ಆಗಬೇಕು. ಆ ರೀತಿ ನಾನು ಅವ್ರಿಗೆ ಇಷ್ಟ ಆಗೋ ರೀತಿ ಇರಬೇಕು. ಇನ್ನು ಆ ರೀತಿ ಇರೋದಕ್ಕೆ ನಾನು ಟ್ರೈ ಮಾಡ್ತೀನಿ ಇನ್ಮೇಲೆ. ಇವಾಗ ನಮ್ಮಮ್ಮ ಬಂದು ಕರ್ಕೊಂಡು ಹೋಗ್ತಾರೆ, ಒಂದು ವಾರ ಇದ್ದು ಆಮೇಲೆ ಇಲ್ಲಿ ಬಂದು ನಾನು ಅವ್ರಿಗೆ ಹೆಂಗೆ ಇಷ್ಟ ಆಗ್ತದೋ, ಅವ್ರಿಗೆ ಹೆಂಗೆ ನನ್ನ ಇಷ್ಟಪಡ್ಬೇಕು ಅನ್ನೋ ರೀತಿ ಅವ್ರು ಹೇಗಿರಬೇಕು ಅಂತ ಅನ್ಕೋತಾರೋ ಅದನ್ನೆಲ್ಲ ನಾನು ಅತ್ತೆ ಕಡೆಯಿಂದ ಕೇಳಿಬಿಟ್ಟು ನಾನು ಹಾಗೆ ಇರೋದಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ. ಆದರೂ ಇವ್ರು ಈ ರೀತಿ ಹೇಳಿದ್ರು, ಮನೆ ಬಿಟ್ಟು ಹೋಗ್ತಾನಂದ್ರೆ ಹೋಗು, ನಿಮ್ಮ ಅಮ್ಮನ ಮನೆಗೆ ಹೋಗ್ತಾನಂದ್ರೆ ಹೋಗು ಅಂದ್ರು ನನಗೆ ಭಾಳ ಬೇಜಾರಾತು. ಪರವಾಗಿಲ್ಲ, ನನಗೂ ಟೈಮ್ ಬರುತ್ತೆ. ಅವಾಗ ಅವರ ನನಗೆ ನಾನೇ ಬೇಕು ಅನ್ನೋ ರೀತಿ ಅವ್ರು ಆಗಬೇಕು, ಆ ರೀತಿ ನಾನು ಮಾಡಬೇಕು. ಅದನ್ನು ಬಿಟ್ಟು ನಾನು ಹೆದರ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗಿ ಕುಂತ್ಕೊಂಡ್ಬಿಟ್ರೆ ನಾನು ನಮ್ಮಮ್ಮ ಕಷ್ಟಪಟ್ಟಿರೋದಕ್ಕೂ ಯಾವುದೇ ರೀತಿಯಾದ ಅವ್ರಿಗೆ ನಾನು ಪ್ರತಿಫಲ ಕೊಟ್ಟಂಗೆ ಆಗಂಗಿಲ್ಲ. ಅದಕ್ಕಾಗಿ ಎಷ್ಟೇ ಕಷ್ಟ ಬರಲಿ ಏನೇ ಆಗಲಿ ನಾನು ಅದನ್ನು ಸಹಿಸ್ಕೊಂಡು ಇಲ್ಲೇ ಇದ್ದು ನಾನು ಅದನ್ನು ಸಾಧಿಸಿ ತೋರಿಸ್ತೀನಿ. ನಮ್ಮಮ್ಮಂಗೆ ಇದು ಯಾವ್ದು ಸುಳಿವು ನಾನು ಗೊತ್ತಾಗದಿರೋ ಹಾಗೆ ಇಲ್ಲಿ ನನ್ನ ಜೀವನನ ಮಾಡಬೇಕು ಅಷ್ಟೇ. ಏನು ಮಾಡತ್ತೇವೆ ನಾಯಿಗಳು, ಏನು ಹುಡ್ಕತ್ತಾವ ಇಲ್ಲಿ? ಏನು ಮಾಡತ್ತಿ ಸಲ್ಮಾ, ರೋಡ್ನ್ಯಾಗ ನಿಂತ್ಕೊಂಡ ನಾಯಿ ಕಾಯಕತ್ತೇನ? ಏ ಇಲ್ಲ ಸುಬ್ಬಕ್ಕ, ನಾನ್ಯಾಕೆ ನಾಯಿ ಕಾಯಿಲಿ? ನಾಯಿ ಏನೋ ಹುಡ್ಕ್ಯಾಡತ್ತಿದ್ದಲ್ಲ, ಅದಕ್ಕೆ ಏನು ಹುಡ್ಕ್ಯಾಡತ್ತಾವ ಅಂತ ನೋಡತ್ತೀನಿ. ನೀನು ಯಾಕಡೆ ಹೊಂಟಿ? ನಾನಾ ಇಲ್ಲೇ ಕಿರಾಣಿ ಅಂಗಡಿಗೆ ಹೊಂಟಿನಿ ನೋಡ್ದ. ಸ್ವಲ್ಪ ನಾಳೆ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಮತ್ತೆ ಮೀನಾ ನೋಡಕ್ಕೆ ಹೊಂಟೇವಿ, ಆಕಿನ ಕರ್ಕೊಂಡ್ ಬರ್ಬೇಕಂತ ಹೇಳಿ. ಅದಕ್ಕೆ ಸ್ವಲ್ಪ ಏನಾದ್ರೂ ಮಾಡ್ಕೊಂಡು ಹೋಗ್ಬೇಕಲ್ಲ ಬೀಗರಿಗೆ, ಅದಕ್ಕೆ ಏನು ಮಾಡ್ಬೇಕಂತ ಈಗ ಗೊತ್ತಾಗೋದ್ರಿಕಿಲ್ಲ. ಸ್ವಲ್ಪ ಬೇಕರಿಗಾರ ಹೋಗಿ ಏನಾರ ತೊಗೊಂಡ್ ಬಂದ ಕಾಸ ತೊಗೊಂಡು ಹೋದ್ರಾಯ್ತು ಅಂತ ಅನ್ಕೊಂಡಿದ್ನಿ. ಮನ್ಯಾಗ ಮಾಡ್ಬೇಕಲ್ಲ ಮತ್ತೆ. ಹೌದ್ ಬಿಡು, ಬೇಡ ಇವಾಗಾರ ಆರಾಮಾಗಿದಿ, ಒಂದ್ 2 ದಿನ ಆಗಿಲ್ಲ ಆರಾಮಾಗಿ. ಬೇಕರಿಯಾಗಿಂದ ಏನಾರ ಸ್ವೀಟು ಅವು ಇವು ತೊಗೊಂಬಂದ್ ಕೊಡು. ಇನ್ನೊಂದ್ ಸರ್ತಿ ಆಕಿನ ಕಳಿಸ್ತಿರ್ತಿಯಲ್ಲ, ಅವಾಗೆಲ್ಲ ನಾನು ಬರ್ತಾನು, ಎಲ್ಲ ಕೂಡಿ ಮಾಡೋಣಂತ ಅಡ್ಗಿ. ಸರಿ ಸರಿ ಆಯ್ತು, ಅಷ್ಟ ಮಾಡು. ನಾನು ಅದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ಹಂಗೆ ಅದಾವ, ಸ್ವಲ್ಪ ಜ್ವರ ಹಂಗೆ ಅವಾಗ ಅವಾಗ ಚಳಿ ಜ್ವರ ಅಲ್ಲ, ಅವು ಜಲ್ದಿ ಕಡಿಮೆನೇ ಆಗತ್ತಿಲ್ಲ. ಸ್ವಲ್ಪ ಸ್ವಲ್ಪ ಅವಾಗ ಅವಾಗ ಹಂಗೆ ಬರೋದು ಹೋಗೋದು ಬರೋದು ಹೋಗೋದು ಮಾಡತ್ತಾವ. ಅದಕ್ಕೆ ನೋಡುನು, ಆಕಿನ ಕಳಿಸ್ತಿರ್ತವಲ್ಲ, ಒಂದು ವಾರ ಆದ್ಮೇಲೆ ಆಕಿ ಹೊಕ್ಕನತ್ತಾಳು, 15 ದಿನ ನನಗೆ ಇರಕ್ಕೆ ಆಗುಲ್ಲಮ್ಮ ಅಂತ ಹೇಳು. ಅದಕ್ಕೆ ನಾನು ಆಯ್ತು ಬಿಡು ಅಂತಾನೆ. ಅದಕ್ಕೆ ಕಿರಾಣಿನೂ ಸ್ವಲ್ಪ ಖಾಲಿ ಆಗಿತ್ತು, ಕಿರಾಣಿ ಮತ್ತು ಎಲ್ಲ ಬೇಕ್ರಿಗೆ ಹೋಗಿ ಸ್ವೀಟ್ ಅದೆಲ್ಲ ತೊಗೊಂಬಂದು ಇಟ್ಕೊಂಡ್ಬಿಡ್ತಾನೋ. ಬೆಳಿಗ್ಗೆ ಹೋಗ್ಬಿಡ್ತಾವ ಮತ್ತೆ. ಬೆಳಿಗ್ಗೆ ಹೋಗಿ ಬರ್ತಾರೆ, ಆಯ್ತು ಹೋಗಿ ಬರ್ರಿ, ನಾನು ನೋಡ್ಕೊಂತ ಇರ್ತೇನೆ ಮನೆ ಕಡೆ, ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾನು ಇರ್ತೇನಕ್ಕ ಸುಬ್ಬಕ್ಕ. ಸರಿ ಸರಿ ಆಯ್ತು ಸಲ್ಮಾ, ನಿನ್ ಮ್ಯಾಲ ಭರವಸೆ ಇಟ್ಕೊಂಡ ನಾವು ಬಿಟ್ಟು ಹೋಗಿರ್ತಾವ. ನಮಗೆ ಸ್ವಲ್ಪ ರಾಜುಗಟ್ಟ ಊಟ ಅದು ಹಾಕ, ಸ್ವಲ್ಪ ನಾವು ಬರೋದು ಲೇಟಾರ. ಆಯ್ತು ತಗೋ ಅಕ್ಕ, ನಾನು ಹಾಕ್ತೇನೆ, ಯಾಕಷ್ಟೇ ಯೋಚನೆ ಮಾಡ್ತಿದ್ದೀನಿ ನೀನು? ಯೋಚನೆ ಎಲ್ಲ ಮಾಡಕ್ ಹೋಗ್ಬೇಡಕ್ಕ ನೀನು. ರಾಜು ನಮ್ಮ ರಾಜು ಇದ್ದಂಗ ಅವನು, ನಾನು ಊಟ ಹಾಕ್ತೇನೆ ತಗೋ.
ನೋಡಿ ನಾಯಿಗಳು ನೋಡಿ ಎಷ್ಟು ಹೋದ್ರತಾವು. ಆಯ್ತು ಸಲ್ಮ, ನಾನು ಹೋಗಿ ಬರ್ತಾನೆ ಹಂಗಾರ. ಸರಿ ಆಯ್ತಕ್ಕ, ಹೋಗಿ ಬಾ. ನಾನು ಮನೆಗೆ ಹೋಗ್ತೇನೆ, ಮತ್ತೆ ಕೆಲಸ ಅದಾವು ಮಾಡ್ಕೋತೇನೆ. ಸರಿ ಸರಿ ಆಯ್ತು, ಮಾಡ್ಕೋ ಹೋಗು. ಇದೇನು ನಾ ಒಂದು ಈ ಕಡೆನ ಬರತ್ತಲ್ಲ. ಜಲ್ದಿ ಜಲ್ದಿ ಹೋಗ್ಬೇಕು, ಮತ್ತು ಟೈಮ್ ಆಗೈತಿ ಇವಾಗ. ಏನಾದ್ರು ತೊಗೊಂಬಂದು ಹೋದ್ರಾಯ್ತು ನಡಿ. ಹುಷವ ತಾಯಿ, ಹೋಗಿ ಬರೋಷ್ಟೊತ್ತಿಗೆ ಸಾಕಾತ್ ನೋಡಪ್ಪ ರಾಜು. ಏನು ಮಾಡೋದು, ಎಲ್ಲ ಹೊತ್ಕೊಂಡು ಬರೋರಾಗ ಮೊದ್ಲ ಹುಷಾರ್ ಬೇರೆ ಇಲ್ಲ, ಎಲ್ಲ ತರೋರಾಗ ಸಾಕಾಯ್ತು ನೋಡು. ಎಲ್ಲ ಹೊತ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಗ್ಬಿಡ್ತತ್ ನೋಡು. ಮೊದಲ ಎಲ್ಲ ನನ್ನ ಮಗಳು ಮೀನಾನ ಎಲ್ಲ ನನ್ನ ಜೊತೆ ಬಂದು ಎಲ್ಲ ಹೊತ್ಕೊಂಡು ಬರ್ತಿದ್ಲು. ಈ ವಿಕ್ಕಿ ಅದಕ್ಕೂ ಬರಂಗಿಲ್ಲ, ಎಲ್ಲ ನಾನು ಮಾಡ್ಕೋಬೇಕು ಇವಾಗ. ಅದಕ್ಕೆ ನಾಳೆ ನನ್ನ ಮಗಳು ಬರ್ತಾಳು, ಸ್ವಲ್ಪ ನನಗೂ ರೆಸ್ಟ್ ಸಿಕ್ಕಂಗೆ ಆಕತ್ ನನ್ನ ಮಗಳು ಬರತಾಳ ಅಂತ ಹೇಳಿ. ಎಲ್ಲರೂ ದಾರಿ ತಪ್ಪಿದ ಮಗ ಸ್ಟೋರಿ ಹೆಂಗೆ ಬರತ್ತ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ವಿಡಿಯೋ ಸ್ಟೋರಿ ಭಾಳ ಚಂದ ಐತಿ, ಬರ್ಬರ್ತೆ ಇನ್ನೂ ಮುಂದೆ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರ್ತೈತಿ ಅಂತ ಹೇಳ್ತೀನಿ. ನಾಳೆ ನೋಡ್ರಿ, ಮೀನಾನ್ ಕರ್ಕೊಂಬರಕ್ಕೆ ಹೋಗ್ಬೇಕು. ನೋಡು ರಾಜು, ಏನು ಅಡುಗೆ ಮಾಡತ್ತಿಲ್ಲ. ಸ್ವೀಟ್ ಅದು ಎಲ್ಲ ತೊಗೊಂಬಂದನು, ಹಣ್ಣು ಜ್ಯೂಸು ಇವೆಲ್ಲ ತೊಗೊಂಬಂದನು ನೋಡು. ಸ್ವಲ್ಪ ತರಕಾರಿ ತೊಗೊಂಬಂದನು ಬೆಳಿಗ್ಗೆ ನಮ್ಗಟ್ಟ ನಾಷ್ಟಾಕ್ ಮಾಡ್ಕೊಳಕ. ಉಳ್ದಿದ್ದನ್ನೆಲ್ಲ ಮೀನಾ ಅವ್ರ ಮನೆಗೆ ಒಯ್ಬೇಕು, ಬೀಗರ ಮನೆಗೆ ಒಯ್ಯಾಕ ತೊಗೊಂಬಂದನು. ಈ ವಿಕಿಗೂ ಸ್ವಲ್ಪ ಬೇಗ ಬಂದ ಜಲ್ದಿ ಜಲ್ದಿ ರೆಡಿ ಆಗ ಅಂತ ಹೇಳಬೇಕು. ಜಲ್ದಿ ಜಲ್ದಿ ರೆಡಿ ಆದ್ರೆ ಆಯ್ತು, ಇನ್ನೇನು ನಾಳೆ ಬೆಳಿಗ್ಗೆ ಎದ್ದಾರ ಹೋಗಕ್ಕೆ ಬರ್ತೈತಿ. ಅವನು ಇಲ್ಲ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲಿಗಾದ್ರೂ ಹೋಗ್ಬಿಡ್ತಾನೆ ಮತ್ತೆ ನಾ ಹೇಳಿಲ್ಲ ಅಂದ್ರೆ. ಸಾಕಾಯ್ತು, ಒಳಗೆ ಹೋದ್ರೆ ಆಯ್ತು ನಡಿಯವ ಇನ್ನ.